ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ಗಮನಿಸೋದಾದ್ರೆ, ಎಚ್ ಡಿ ಕೆ ಕೈ Congress ಮೇಕೆದಾಟು ಜಟಾಪಟಿ, ತಮಿಳುನಾಡನ್ನ ಒಪ್ಪಿಸಿದ್ರೆ ಐದೇ ನಿಮಿಷದಲ್ಲಿ ಒಪ್ಪಿಗೆ ಕೊಡಿಸ್ತೇನೆ ಅಂತ ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು. ರಾಜ್ಯ Congress ಸರ್ಕಾರಕ್ಕೆ ಎಚ್ ಡಿ ಕೆ ಈ ರೀತಿಯಾಗಿ ಸವಾಲನ್ನು ಹಾಕಿದ್ದಾರೆ. ಏನು ಹೇಳಿದ್ದಾರೆ ಅಂತ ಅಂದ್ರೆ, ನನ್ನ ಮೇಲೆ ಹೊಣೆ ಹೊರಿಸಿದ್ರೆ ಹೇಗೆ? ಮೇಕೆದಾಟು ಯೋಜನೆ ಮಾಡ್ತೇವೆ ಅಂತ ಹೇಳಿದವರು Congress ನವರು, ನಾನಲ್ಲ. ಯೋಜನೆ ಮಾಡ್ತೇವೆ ಅಂತ ಹೇಳಿದವರು ಮಾಡಬೇಕು ತಾನೇ, ಸುಮ್ಮನೆ ನನ್ನ ಮೇಲೆ ಜವಾಬ್ದಾರಿ ಹೊರಿಸಿದ್ರೆ ಹೇಗೆ ಅಂತ hd kumaraswamy ಅವರು ಪ್ರಶ್ನಿಸಿದ್ದಾರೆ. ಅದಕ್ಕೆ Chaluvarayaswamy ಅವರು ಈಗ ಬದ್ಧ ವೈರಿಗಳು ಅಂತ ಕರೆಸ್ಕೊಳ್ತಾ ಇದ್ದಾರೆ. ಇವ್ರಿಗೇನು ಟಕ್ಕರ್ ಕೊಡ್ತಾ ಇದ್ದಾರೆ ಅಂದ್ರೆ, ತಮಿಳುನಾಡಿನಲ್ಲಿ Congress ನ ಮೈತ್ರಿ ಪಕ್ಷವಿದೆ ಎನ್ನುವ ಕುಮಾರಸ್ವಾಮಿ ಅವರು ಗೋವಾ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವೇ ಇದ್ರು, ಮಹದಾಯಿ ಸಮಸ್ಯೆ ಯಾಕೆ ಬಗೆಹರಿಸಲಿಲ್ಲ? Tamilnadu ಜನತೆಗೆ ಮಾತನಾಡಿ ಮೇಕೆದಾಟುಗೆ ಅವರೇ ಅನುಮತಿ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಳೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ತಮ್ಮನ್ನ ಗೆಲ್ಲಿಸಿದ್ರೆ ಹತ್ತೇ ನಿಮಿಷದಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೀನಿ ಅಂತ ಹೇಳಿದ್ರು hd kumaraswamy ಅವರು ಅಂತ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. hd kumaraswamy ಅವರು ಚುನಾವಣೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಮೇಕೆದಾಟು ರಾಜ್ಯದ ಅಭಿವೃದ್ಧಿಯ ವಿಷಯ, ಹೀಗಾಗಿ ಈಗ ಮೇಕೆದಾಟು ಯೋಜನೆಗೆ ಕೇಂದ್ರದಿಂದ ಅನುಮತಿಯನ್ನು ಅವರೇ ಕೊಡಿಸಬೇಕು ಅಂತ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರು ಆಗಿರುವ ಸುರೇಶ್ ಅವರು ಹೇಳಿದ್ದಾರೆ. ಅಲ್ಲಿಗೆ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ, ಅವ್ರು ಹೇಳಿದ್ದು ಇವ್ರು ಹೇಳಿದ್ದು, ಅವ್ರ ಸರ್ಕಾರ ಇದೆ ಇವ್ರ ಸರ್ಕಾರ ಇದೆ ಅಂತ ಇವ್ರುಗಳು ತ್ಯಾಪೆ ಹಾಕೊಂಡು ಹಾಗೆ ಮುಂದಕ್ಕೆ ಹೋಗ್ತಾರೆ. ಬಿಟ್ರೆ ಈ ಸಮಸ್ಯೆಗೆ ಯಾರದೇ ಸರ್ಕಾರ ಇರಲಿ ಏನೇ ಇರಲಿ ನಾವು ಬಗೆಹರಿಸ್ತೀವಿ ಅನ್ನೋದಂತೂ ಇವ್ರ ಬಾಯಲ್ಲಿ ಬರಲ್ಲ. ಕುಮಾರಸ್ವಾಮಿ ಅವರೇ ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಮೇಕೆದಾಟಿನ ವಿಷಯದಲ್ಲಿ Congress ನಾಯಕರದು ಜವಾಬ್ದಾರಿ ಏನಿದೆ ಅನ್ನೋದನ್ನ ಹೇಳಬೇಕಲ್ಲ ಅವರು. ನಾವು ನೂರು ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳ್ನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ DMK, ಅವ್ರ ಜೊತೆಗೆ ನೀವು ಕೂತು ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ಮೇಕೆದಾಟಿನ ವಿಷಯದಲ್ಲಿ.
ಮಾತಾಡ್ತಾರೇನ್ರಿ? ಗೋವಾದಲ್ಲಿ ಎರಡು ಸರ್ಕಾರ ಇತ್ತಲ್ರಿ ಬಿಜೆಪಿದು, ಯಾಕ್ರಿ ವಹಿಸ್ಲಿಲ್ಲ? ಈಗ ಗೋವಾದಲ್ಲಿ ಬಿಜೆಪಿ ಇತ್ತು, ಇಲ್ಲೂ ಬಿಜೆಪಿ ಇತ್ತು ಬೊಮ್ಮಾಯಿ ಇದ್ದಾಗ, ಅದ್ಯಾಕ್ರಿ ಒಪ್ಪಿಸ್ಲಿಲ್ಲ? ಈಗ ಅವ್ರ ಸ್ಟೇಟ್ ಇಂಟ್ರೆಸ್ಟ್ ಬಿಟ್ಬಿಟ್ಟು ಬರ್ತಾರೇನ್ರಿ ನಮಗೆ? ನಮ್ಮ ಹತ್ರಕ್ಕೆ ರಾಜಕೀಯವಾಗಿ ಅವ್ರಿಗೆ ಅವಶ್ಯಕತೆ ಇದೆ, ನಮ್ಗೆ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಅವ್ರು ಬಿಜೆಪಿ ಜೊತೆ ಹೋಗಲ್ಲ, Congress ಜೊತೆ ಇದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ ಸ್ಟೇಟ್ ಇಂಟ್ರೆಸ್ಟ್ ಕರ್ನಾಟಕದ ಏನ್ ಮಾತಾಡ್ತಾರ್ರಿ ಕುಮಾರಸ್ವಾಮಿ ಅವ್ರು? ನೀವು ಹೇಳಕ್ಕಿಲ್ವೇನ್ರಿ ಅವ್ರಿಗೆಲ್ಲ? ಓನ್ಲಿ ನಮ್ ಅವ್ರು ಹೇಳೋದು ಅಲ್ಲೇ ಬಿಟ್ಬಿಟ್ಟು ನಮ್ಮ ಹತ್ರ ಕೇಳಬಾರ್ದು, ಅವ್ರು ಬಿಟ್ಬಿಡ್ಬೇಕ್ರಿ ಅಂತ ಹಂಗೆ ಮಾತಾಡ್ತಾರೇನ್ರಿ? ಗೋವಾದಲ್ಲಿ ಎರಡು ಸರ್ಕಾರ ಇತ್ತಲ್ರಿ ಬಿಜೆಪಿದು, ಯಾಕ್ರಿ ವಹಿಸ್ಲಿಲ್ಲ? ಈಗ ಗೋವಾದಲ್ಲಿ ಬಿಜೆಪಿ ಇತ್ತು, ಇಲ್ಲೂ ಬಿಜೆಪಿ ಇತ್ತು ಬೊಮ್ಮಾಯಿ ಇದ್ದಾಗ, ಅದ್ಯಾಕ್ರಿ ಒಪ್ಪಿಸ್ಲಿಲ್ಲ? ಈಗ ಅವ್ರ ಸ್ಟೇಟ್ ಇಂಟ್ರೆಸ್ಟ್ ಬಿಟ್ಬಿಟ್ಟು ಬರ್ತಾರೇನ್ರಿ ನಮಗೆ? ನಮ್ಮ ಹತ್ರಕ್ಕೆ ರಾಜಕೀಯವಾಗಿ ಅವ್ರಿಗೆ ಅವಶ್ಯಕತೆ ಇದೆ, ನಮ್ಗೆ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಅವ್ರು ಬಿಜೆಪಿ ಜೊತೆ ಹೋಗಲ್ಲ, Congress ಜೊತೆ ಇದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ.